My god, ಇಲ್ಲಿ ನಮ್ಮ ಮೋಹಕ ತಾರೆ Sandalwood queen, the very beautiful Ramya ಅವರು ಇವತ್ತು ತುಮಕೂರಿಗೆ ಬಂದಿದ್ದಾರೆ. ಬನ್ನಿ, ಜೋರ್ ಚಪ್ಪಾಳೆ. ನಮ್ಮ ಪಡ್ಡೆ ಹುಡುಗರು ವಿಸಿಲ್ ಗಿಸಿಲ್ ಹೊಡಿಯಲ್ವಾ? ಫಸ್ಟ್ಲಿ ರಮ್ಯಾ ಮ್ಯಾಮ್, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ರಿ.
Thank you, thank you so much.
ನಿಮ್ಗೆ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ.
Thank you, thank you.
ಹಾಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಸಹ, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು.
Thank you. ಸೊ ಮ್ಯಾಮ್, ನೀವು ಇಲ್ಲಿ ದಸರಾಗ್ ಬಂದಿದ್ದೀರಿ ತುಮಕೂರ್ಗೆ. ಎರಡನೇ ವರ್ಷದ ದಸರಾ ವಿಜೃಂಭಣೆಯಿಂದ ನಡೀತಾ ಇದೆ. ಇದ್ರ ಬಗ್ಗೆ ಒಂದೆರಡು ಮಾತು. ನಿಮ್ಮ ದಸರಾ ಹೇಗಿರ್ತಿತ್ತು, ಈಗ ಹೇಗಿದೆ, ಇಲ್ಲಿಗೆ ಬಂದು ಹೇಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ನಾನು ಪರಮೇಶ್ವರ್ ಅಂಕಲ್ಗೆ, ಕನಿಕಾ ಆಂಟಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಹಾಗೆ ನಾನು ಇಲ್ಲಿ ಬಂದಮೇಲೆ ನಂಗೆ ಅನ್ನಿಸ್ತು, ತುಂಬ ಅದ್ಭುತವಾಗಿ ನೀವೆಲ್ಲರೂ ಆರ್ಗನೈಸ್ ಮಾಡಿದ್ದೀರಾ. ಸೊ ಎಲ್ಲ ಆಫೀಸರ್ಸ್ಗೆ, ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು. ಆ್ಯಂಡ್ ನಾನೇನು ಬೇಡ್ಕೋತೀನಿ ಅಂದರೆ, ಆ ದೇವರು ನಿಮ್ಮೆಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಯಾವಾಗಲೂ ಪ್ರೀತಿ ತುಂಬಿರಲಿ ಅಂತ ನಾನು ಕಾಯ್ ಕೇಳ್ಕೊತೀನಿ.